ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ KAS, PDO, PSI ಹಾಗೆ VA ಮತ್ತು BMTC ಈ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಯ ಎರಡನೇ ವಿಡಿಯೋ ಇದು. ಮೊದಲನೇ ವಿಡಿಯೋದಲ್ಲಿ 20 ಪ್ರಶ್ನೆಗಳನ್ನು ಚರ್ಚಿಸಲಾಗಿದೆ. ಈ ಒಂದು ತರಗತಿಯಲ್ಲಿ 21ರಿಂದ ಈ ಪ್ರಶ್ನೆಗಳನ್ನು ಚರ್ಚಿಸಲಾಗುವುದು. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ 21ನೇ ಪ್ರಶ್ನೆ, ಸೈಬರ್ ಕ್ರೈಮ್ ನಿರ್ವಹಿಸಲು ಭಾರತದಲ್ಲಿ ಹೆಚ್ಚಾಗಿ ಬಳಸಲಾಗುವ ಕಾಯ್ದೆಗಳೆಂದರೆ? ಸೈಬರ್ ಕ್ರೈಮನ್ನು ನಿರ್ವಹಿಸಲು, ಅದನ್ನು ನಿಯಂತ್ರಣ ಮಾಡಲು ಭಾರತದಲ್ಲಿ ಹೆಚ್ಚಾಗಿ ಬಳಸುವಂಥ ಕಾಯ್ದೆಗಳು ಯಾವುದಪ್ಪ ಅಂದರೆ IT acts. Option A ಸರಿಯಾದ ಉತ್ತರ. 22ನೇ ಪ್ರಶ್ನೆ, 1928ರಲ್ಲಿ ಬಾರ್ಡೋಲಿ ಸತ್ಯಾಗ್ರಹದ ನೇತಾರರು ಯಾರು? ಇದಕ್ಕೆ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್. 23ನೇ ಪ್ರಶ್ನೆ, ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾದ ಜೋಡಿ ಅಲ್ಲ? ಕಾಯಂ ಜಮೀನ್ದಾರಿ ಕಾರ್ನ್ವಾಲಿಸ್, ಇದು ಸರಿಯಾಗಿದೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಲಾರ್ಡ್ ಡಾಲ್ಹೌಸಿ, ಇದು ಕೂಡ ಸರಿಯಾಗಿದೆ. ಅದೇ ರೀತಿಯಾಗಿ ಇಲ್ಬರ್ಟ್ ಬಿಲ್ ಲಾರ್ಡ್ ರಿಪ್ಪನ್, ಇದು ಸರಿಯಾಗಿದೆ. ಆಪ್ಷನ್ ಸಿ ಸ್ಥಳೀಯ ಪತ್ರಿಕಾ ಕಾಯ್ದೆ ಕರ್ಜನ್, ಲಾರ್ಡ್ ಕರ್ಜನ್, ಇದು ತಪ್ಪಾಗಿರುವಂಥ ಒಂದು ಹೇಳಿಕೆಯಾಗಿದೆ. 24ನೇ ಪ್ರಶ್ನೆ, ಬ್ರಿಟಿಷರಿಂದ ಸಂಪೂರ್ಣ ಸ್ವಾತಂತ್ರ್ಯ ಪಡೆಯುವ ನಿರ್ಣಯ ಹೊರಡಿಸಿದ 1929ರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಲಾಹೋರ್ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ದರು? 1929ರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಲಾಹೋರ್ನಲ್ಲಿ ನಡೆದಂತಹ ಅಧಿವೇಶನದ ಅಧ್ಯಕ್ಷತೆಯನ್ನು ಜವಾಹರ್ಲಾಲ್ ನೆಹರು ಅವರು ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಆಪ್ಷನ್ ಸಿ ಸರಿಯಾದ ಉತ್ತರ. 25ನೇ ಪ್ರಶ್ನೆ, ಸೈಮನ್ ಆಯೋಗವನ್ನು ಭಾರತೀಯರು ವಿರೋಧಿಸಲು ಕಾರಣ? ಸೈಮನ್ ಆಯೋಗವನ್ನು ಭಾರತದವರು ಏಕೆ ವಿರೋಧ ಮಾಡ್ತಾರಪ್ಪ ಅಂದರೆ ಸೈಮನ್ ಆಯೋಗದಲ್ಲಿ ಭಾರತೀಯ ಸದಸ್ಯರು ಇರಲಿಲ್ಲ. ಈ ಒಂದು ಆಯೋಗದಲ್ಲಿ ಯಾವ ವ್ಯಕ್ತಿಯು ಭಾರತೀಯ ಪ್ರಜೆಯಾಗಿ ಅಥವಾ ಭಾರತದ ಸದಸ್ಯರಾಗಿ ಯಾರೂ ಇರಲಿಲ್ಲ. 26ನೇ ಪ್ರಶ್ನೆ, ಬೆಲೆ ನಿಯಂತ್ರಣ ಮಾರುಕಟ್ಟೆ ಜಾರಿಗೆ ತಂದ ದೆಹಲಿ ಸುಲ್ತಾನ ಯಾರು? ಬೆಲೆ ನಿಯಂತ್ರಿತ ಮಾರುಕಟ್ಟೆ ಈ ಒಂದು ಪದ್ಧತಿಯನ್ನು ಜಾರಿಗೆ ತಂದವರು ಯಾರಪ್ಪ ಅಂದರೆ ಯಾವ ದೆಹಲಿಯ ಸುಲ್ತಾನ ಅಂದರೆ ಅಲಾವುದ್ದೀನ್ ಖಿಲ್ಜಿ. ಆಪ್ಷನ್ ಬಿ ಸರಿಯಾದ ಉತ್ತರ. 27ನೇ ಪ್ರಶ್ನೆ, ಅಕ್ಬರ್ನ ವಿರುದ್ಧ ದಿಟ್ಟವಾಗಿ ಹೋರಾಡಿದ ಪ್ರಸಿದ್ಧ ರಾಣಿ ಚಾಂದ್ ಬೇಬಿ ಈ ಕೆಳಗಿನ ಯಾವ ರಾಜ್ಯದವಳು? ಅಕ್ಬರ್ ವಿರುದ್ಧ ಹೋರಾಟ ನಡೆಸಿದಂತಹ ರಾಣಿ ಚಾಂದ್ ಬೇಬಿ ಯಾವ ಒಂದು ರಾಜ್ಯಕ್ಕೆ ಸಂಬಂಧಿಸಿದಳಂದರೆ ಅಹಮದ್ ನಗರ. ಆಪ್ಷನ್ ಡಿ ಸರಿಯಾದ ಉತ್ತರ.
28ನೇ ಪ್ರಶ್ನೆ, ಕೃಷ್ಣದೇವರಾಯನು ಯಾರ ಸಮಕಾಲೀನ ವ್ಯಕ್ತಿ? ಕೃಷ್ಣದೇವರಾಯರು ಯಾರ ಸಮಕಾಲೀನ ವ್ಯಕ್ತಿಯಾಗಿದ್ದರಪ್ಪ ಅಂದರೆ ಬಾಬರ್ನ ಸಮಕಾಲೀನವರು. 29ನೇ ಪ್ರಶ್ನೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಪ್ರಸಿದ್ಧವಾಗಿರುವಂಥ ಸ್ಥಳ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಪ್ರಸಿದ್ಧವಾಗಿರುವಂಥ ಸ್ಥಳ ವಿದುರಾಶ್ವತ್ಥ. 30ನೇ ಪ್ರಶ್ನೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಿಂತ ಮೊದಲೇ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯದ ಕಹಳೆಯನ್ನು ಮೊಳಗಿಸಿ 1824ರ ಸೆಪ್ಟೆಂಬರ್ನಲ್ಲಿ ಬ್ರಿಟಿಷ್ ಸೈನ್ಯವನ್ನು ಪರಾಭವಗೊಳಿಸಿದ ಕರ್ನಾಟಕದ ವೀರ ಮಹಿಳೆ ಯಾರು? ಇದಕ್ಕೆ ಸರಿಯಾದಂಥ ಉತ್ತರ ಕಿತ್ತೂರು ರಾಣಿ ಚೆನ್ನಮ್ಮ, ಆಪ್ಷನ್ ಡಿ. 31ನೇ ಪ್ರಶ್ನೆ, ಬಾದಾಮಿಯ ಗುಹಾಂತರ ದೇವಾಲಯಗಳನ್ನು ಕಟ್ಟಿಸಿದವರು. ಬಾದಾಮಿಯಲ್ಲಿರುವಂತಹ ಗುಹಾಂತರ ದೇವಾಲಯವನ್ನು ಯಾರು ಕಟ್ಟಿಸಿದ್ರಪ್ಪ ಅಂದರೆ ಚಾಲುಕ್ಯರು ಈ ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡುತ್ತಾರೆ. 32ನೇ ಪ್ರಶ್ನೆ, ಜಗತ್ತಿನ 4 ದೊಡ್ಡ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟರ ಸಾಮ್ರಾಜ್ಯವು ಒಂದು ಎಂದು ಹೇಳಿದ ವಿದೇಶಿ ಪ್ರವಾಸಿಗ. 4 ದೊಡ್ಡ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಒಂದಂತ ಹೇಳಿದವರು ಯಾರಪ್ಪ ಅಂದರೆ ಅರಬ್ ದೇಶದ ಪ್ರವಾಸಿಗ ಸುಲೈಮನ್, ಆಪ್ಷನ್ ಎ ಸರಿಯಾದ ಉತ್ತರ. ಸಾಮ್ರಾಟ ಅಶೋಕನ ಶಿಲಾಶಾಸನಗಳನ್ನು ಮೊದಲು ಅರ್ಥೈಸಿದವರು ಜೇಮ್ಸ್ ಪ್ರಿನ್ಸೆಪ್. ಜೇಮ್ಸ್ ಪ್ರಿನ್ಸಿಪ್ ಅನ್ನೋರು ಇವರು ಅಶೋಕನ ಶಾಸನಗಳನ್ನು ಮೊದಲು ಅರ್ಥ ಮಾಡಿಕೊಂಡಿರೋರು. 34ನೇ ಪ್ರಶ್ನೆ, ಜೈನ ಧರ್ಮದ ಸ್ಥಾಪಕ. ಜೈನ ಧರ್ಮದ ಸ್ಥಾಪಕ ಯಾರಪ್ಪ ಅಂದರೆ ಋಷಭನಾಥ. 35ನೇ ಪ್ರಶ್ನೆ, ದಕ್ಷಿಣ ಪಥೇಶ್ವರ ಎಂದು ಬಿರುದು ಹೊಂದಿದ ರಾಜ ಯಾರು? ದಕ್ಷಿಣ ಪಥೇಶ್ವರ ಅಂತ ಯಾರನ್ನು ಕರೀತಾರಪ್ಪ ಅಂದರೆ ಪುಲಕೇಶಿ, ಇಮ್ಮಡಿ ಪುಲಕೇಶಿ. ಉತ್ತರ ಪಥೇಶ್ವರ ಅಂದರೆ ಯಾರಪ್ಪ ಅಂದರೆ ಹರ್ಷವರ್ಧನ. ದಕ್ಷಿಣ ಪಥೇಶ್ವರ ಅಂದರೆ ಇಮ್ಮಡಿ ಪುಲಕೇಶಿ. 36ನೇ ಪ್ರಶ್ನೆ, ಕೆಳಗಿನ ಯಾವ ಸ್ಥಳಗಳಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ನೋಟು ಮುದ್ರಣಾಲಯವು ಇರುವುದಿಲ್ಲ? ಯಾವ ಸ್ಥಳದಲ್ಲಿ RBIನ ನೋಟು ಮುದ್ರಣ ಕೇಂದ್ರ ಇರುವುದಿಲ್ಲ ಅಂದರೆ ಮುಂಬೈನಲ್ಲಿ ನೋಟು ಮುದ್ರಣ ಕೇಂದ್ರ ಇಲ್ಲ. ನಾಸಿಕ್, ದೇವಾಸ್, ಸಾಲ್ಬೋನಿ ಇಲ್ಲಿ ನೋಟು ಮುದ್ರಣ ಕೇಂದ್ರಗಳು ಇದ್ದಾವೆ. ಮುಂಬೈನಲ್ಲಿ ನೋಟು ಮುದ್ರಣ ಕೇಂದ್ರ ಇಲ್ಲ. 37ನೇ ಪ್ರಶ್ನೆ, ಕೃಷಿ, ಡೈರಿ, ಮೀನುಗಾರಿಕೆ ಮತ್ತು ಅರಣ್ಯವು ಡ್ಯಾಶ್ಗೆ ಉದಾಹರಣೆಯಾಗಿದೆ. ಇವೆಲ್ಲ ಪ್ರಾಥಮಿಕ ವಲಯಕ್ಕೆ ಉದಾಹರಣೆಯಾಗಿದೆ. 38ನೇ ಪ್ರಶ್ನೆ, ಈ ಕೆಳಗಿನ ಯಾವ ವಲಯವು ಭಾರತದಲ್ಲಿ ಅತಿ ದೊಡ್ಡ ಉದ್ಯೋಗ ನಿರ್ಮಾಣ ಮಾಡುವ ವಲಯವಾಗಿ ಮುಂದುವರೆದಿದೆ? ಭಾರತದಲ್ಲಿ ಅತಿ ಹೆಚ್ಚು ಉದ್ಯೋಗವನ್ನು ನೀಡುವಂಥ ವಲಯ ಯಾವುದಪ್ಪ ಅಂದರೆ ಪ್ರಾಥಮಿಕ ವಲಯ.
39ನೇ ಪ್ರಶ್ನೆ, ರಾಷ್ಟ್ರೀಯ ಯೋಜನಾ ಆಯೋಗವು ಸ್ಥಾಪನೆಯಾಗಿದ್ದು? ರಾಷ್ಟ್ರೀಯ ಯೋಜನಾ ಆಯೋಗ 1950 ಮಾರ್ಚ್ನಲ್ಲಿ ಈ ಒಂದು ಆಯೋಗ ಸ್ಥಾಪನೆ ಆಯಿತು. ಆಪ್ಷನ್ ಸಿ ಸರಿಯಾದ ಉತ್ತರ. 40ನೇ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಸ್ವತಂತ್ರ ಭಾರತದ ಮೊದಲ ಬಜೆಟ್ ಮಂಡನೆ ಮಾಡಿದವರು, ಮಂಡಿಸಿದರು? R K. Shanmukham Chetty. R K. Shanmukham Chetty ಇವರು ಸ್ವತಂತ್ರ ಭಾರತದ ಮೊದಲ ಬಜೆಟನ್ನು ಮಂಡನೆ ಮಾಡಿರ್ತಾರೆ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ 20 ಪ್ರಶ್ನೆಗಳನ್ನು ಚರ್ಚಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ ಅಂತ ಹೇಳ್ತಾ ಈ ತರಗತಿನೇ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.